ಕುಸಿದು ಬಿದ್ದಂಥ ವರ್ತೂರ್ ಸಂತೋಷ್ ಅವರಂತಲೂ ಕೂಡ ಹೇಳ್ಬೋದು. ಹೌದು, ವರ್ತೂರವರಿಗೆ ಸಾಕಷ್ಟು ನೋವು ಕೂಡ ಆಗಿದೆ, ಸಾಕಷ್ಟು ಆಘಾತ ಕೂಡ ಆಗಿದೆ. ಈಗಾಗಲೇ ಅವರ ವಿರುದ್ಧವಾಗಿ ಸಾಕಷ್ಟು ತೇಜೋವಧೆಗಳು ಕೂಡ ಕೆಲವೊಂದು ಚಾನಲ್ಗಳು ಕೂಡ ಮಾಡಿದೆ. ಇವಾಗ ಹೀಗಾಗಿ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದು ಅಲ್ಲೂ ಕೂಡ ಬೈದಿದ್ದರು, ಕೂಗಾಡಿದ್ದರು. ಹಾಗೆ ಅವರ ಜೊತೆ ಇದ್ದಂತಹ ಸಹಚರರು ಕೂಡ ಸಾಕಷ್ಟು ಬೈದಿದ್ದಾರೆ. ತಾಕತ್ತಿದ್ರೆ ಮುಂದೆ ಬಂದು ನಿಂತ್ಕೊಳ್ಳ್ರು, ಅದ್ಯಾಕೆ ಹೇಡಿಗಳ ಥರ ಹಿಂದ್ಕಡೆಯಿಂದ ಇಲ್ಲ ಸರದೆಲ್ಲ ಮಾತಾಡ್ತೀರಾ, ಸಾಕ್ಷ್ಯ ಆಧಾರಗಳು ಇಟ್ಕೊಂಡು ಮಾತಾಡೋದನ್ನು ಕಲೀರಿ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಬಗ್ಗೆ ಇಟ್ಕೊಂಡು ತೇಜೋವಧೆ ಮಾಡೋದಕ್ಕೆ ನೀವು ಯಾರು ಅಂತ ಹೇಳಿ ಕೂಡ ಕೇಳಿದ್ದಾರೆ. ವರ್ತೂರ್ ಸಂತೋಷ್ ಅವರು ಕೇಳಿದರೆ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವಿಲ್ಲ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ವರ್ತೂರ್ ಸಂತೋಷ್ ಅವರ ಬಗ್ಗೆ ಮಾತಾಡೋದಕ್ಕಾಗಲಿ ಬೇರೆ ಯಾರಿಗೂ ಕೂಡ ಯೋಗ್ಯತೆ ಇರೋದಿಲ್ಲ. ಎಕ್ಸಾಂಪಲ್ ಹೇಳಬೇಕಾದ್ರೆ, ಈಗ ನಿಮ್ಮ ಬಗ್ಗೆ ಯಾರೋ ಇನ್ನೊಬ್ರು ಮಾತಾಡ್ತಾರೆ ಅಂತಂದರೆ ಹೇಗೆ ಸಾಧ್ಯ ಮಾತಾಡೋದಕ್ಕೆ? ಆತ ಯಾಕೆ ಮಾತಾಡಬೇಕು, ಆತನಿಗೆ ಏನಿದೆ ಲಾಭ, ಇವನ್ನೆಲ್ಲ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಅದನ್ನೇ ಕೂಡ ವರ್ತೂರ್ ಸಂತೋಷ್ ಅವರು ಕೂಡ ಕೇಳಿದ್ದು. ಈಗಾಗಲೇ ವರ್ತೂರ್ ಸಂತೋಷ್ ಅವರಿಗೆ ಸಾಕಷ್ಟು ಬೆಂಬಲ ಕೂಡ ವ್ಯಕ್ತವಾಗಿದೆ. ಹಾಗೆ ಇವರ ವಿರುದ್ಧ ತೇಜೋವಧೆ ಮಾಡ್ತಾರಂಥ ಚಾನಲ್ ವಿರುದ್ಧವರು ಕೂಡ ಸಾಕಷ್ಟು ಉಗಿತಗಳು ಶುರುವಾಗಿದೆ. ಆದರೆ ಆ ಚಾನಲ್ ಕಮೆಂಟ್ ಸೆಕ್ಷನ್ಗಳ ಆಫ್ ಮಾಡೋದ್ರಿಂದ ಇನ್ನು ವಿಷಯಗಳಿಂದ ಸಾಕಷ್ಟು ತಾಯಿ ಮಗ ಇಬ್ಬರು ಕೂಡ ನೊಂದು ಕುಸಿದು ಬಿದ್ದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು.